Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿಯ ಪಟ್ಟಣದ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ವತಿಯಿಂದ ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವನ್ನು ಚನ್ನಗಿರಿಯ ಶಾಸಕ ಬಸವರಾಜ ಶಿವಗಂಗಾ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ತುಮಕೂರಿನ ಮಾಜಿ ಅಧ್ಯಕ್ಷರಾದ ಎಚ್.ಎಸ್. ಶಿವಕುಮಾರ್ ಹಾಗೂ ನೂತನವಾಗಿ ಆಯ್ಕೆಯಾಗಿರುವಂತಹ 15 ಜನ ನಿರ್ದೇಶಕರು ಸಹ ಹಾಜರಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಚಾಲಕರಾದ ಮಹಾದೇವಿ ಅಕ್ಕನವರು ವಹಿಸಿದ್ದರು. ಹಾಗೆಯೇ ಬ್ರಹ್ಮಕುಮಾರಿಯರಾದ ತಾರಕ, ಜಯಶ್ರೀ ಹಾಗೆ ಮಹಾಲಕ್ಷ್ಮಿ ಸೇರಿದಂತೆ ಇತರರು ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ಶಾಸಕ ಬಸವರಾಜ ಶಿವಗಂಗಾ ಮಾತನಾಡಿದರು. ಹಾಗೆಯೇ ಎಚ್.ಎಸ್. ಶಿವಕುಮಾರ್ ಸಹ ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
Birthday to you. Happy birthday to you. Happy birthday to you, Shiva Tande. Happy birthday to you. Happy birthday to you. ಆತ್ಮೀಯರೇ, ನಾವು ನೀವೆಲ್ಲ ದೇಹಧಾರಿಗಳ ಬರ್ತಡೇನ ಆಚರಣೆ ಮಾಡ್ತಿದ್ವಿ, ಮಾಡ್ತಿದ್ವಿ ಏನು? ಈಗ ಸ್ವಯಂ ಪರಮಾತ್ಮನೇ ಭೂಮಿಗೆ ಅವತರಣೆಯಾಗಿರುವಂತಹ ಬರ್ತಡೇ ದಿನವನ್ನ.
ಸೋಜುಗಾದ ಸೃಷ್ಟಿ ನಾಟಕವು ಸಂಗಮದಲ್ಲಿ ಪರಮಾತ್ಮನೊಂದಿಗೆ ನಮ್ಮ ಮಿಲನ.
ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ದೇವರು ಎಲ್ಲರಿಗೂ ಆರೋಗ್ಯ ಆಯುಸ್ಸು ಕೊಟ್ಟು ಒಳ್ಳೇದು ಮಾಡಲಿ.
ಹುಟ್ಟಿದೆ. ಭಾರತ ನಮ್ಮ ತಾಯ್ನಾಡು, ಭಾರತ ನಮ್ಮ ಜನ್ಮಭೂಮಿ. ಭಾರತ ದೇಶದಲ್ಲಿ ಹುಟ್ಟಿರುವಂತ ನಾವು ಪ್ರತಿಯೊಬ್ಬರು ಸಹ ಪುಣ್ಯಾತ್ಮರು, ಮಹಾತ್ಮರೇ ಆಗಿರ್ತೇವೆ, ದೇವಾತ್ಮರೇ ಆಗಿರ್ತೇವೆ. ಇಂತಹ ಒಂದು ದೇವನಗರಿಯನ್ನ ಮಾಡಲಿಕ್ಕೆ ಈಶ್ವರಿಯ ವಿಶ್ವವಿದ್ಯಾಲಯ ಒಂದು ಈಶ್ವರನ ಕಾರ್ಯದಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದವರು, ಬ್ರಹ್ಮಕುಮಾರಿಯರು ಈ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮದ ಸತ್ಯ ಧರ್ಮದ ಸ್ಥಾಪನೆಯನ್ನ ಮಾಡುವುದಕ್ಕಾಗಿ ಶಿವನ ಒಂದು ಕಾರ್ಯಕ್ಕೆ ಅವರು ತಮ್ಮ ಜೀವನವನ್ನ ಅರ್ಪಿಸಿ ಈ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ಬೆರಳ ಎಣಿಕೆಯಲ್ಲಿದೆ ಆತ್ಮೀಯರೇ. 2036ರ ನಂತರ ನಮ್ಮ ಭಾರತ ದೇಶ ಸ್ವರ್ಣಿಮ ಯುಗ ಆಗಲಿದೆ. ಇದನ್ನ ನಾವು ಬರೆದಿಟ್ಕೊಳ್ಬಹುದು. ಯಾಕಂದ್ರೆ ನಾವು ಇದನ್ನ ರಾಜಾರೋಷವಾಗಿ ಹೇಳ್ತೇವೆ. ಯಾಕಂದ್ರೆ ಯಾವಾಗ ಒಂದು ಭಗವದ್ಗೀತೆಯಲ್ಲಿ ಶ್ಲೋಕ ಬರ್ತದೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಯಾವಾಗ
ಏನಪ್ಪ ಅಂದ್ರೆ, ಇಂಥ ಒಂದು ಸಂಸ್ಥೆಯಲ್ಲಿ ನಾವೊಬ್ರು ಸದಸ್ಯರಾಗಿ ಭಾಗಿಯಾಗೋದು ಉತ್ತಮ ಅಂತ ನನ್ನ ಅಭಿಪ್ರಾಯ.
ಕಾರ್ಯಕ್ರಮ ನಾವು ರಾಜಕೀಯ ಕಾರ್ಯಕ್ರಮ ಇರ್ಬೋದು, ಮನೆಗಳ ಕಾರ್ಯಕ್ರಮಗಳು, ಶುಭ ಸಮಾರಂಭಗಳಿರ್ಬೋದು, ಯಾವುದೇ ಕಾರ್ಯಕ್ರಮಗಳಾದ್ರೂ ಒಬ್ರಲ್ಲ ಒಬ್ರು ಪಕ್ಕ ಅಕ್ಕ ಪಕ್ಕ ಮಾತಾಡ್ತಾ ಇರ್ತೀವಿ. ಇಲ್ಲಿ ಯಾರು ಮಾತಾಡ್ತಾ ಇಲ್ಲ, ಎಲ್ಲರ ಗಮನ ಶಿವರಾತ್ರಿ ಕಡೆ ಇದೆ. ಅಂದ್ರೆ ಇದ್ರ ಸಂಸ್ಥೆಯ ವಿಶೇಷತೆ, ಈ ಸಂಸ್ಥೆ ನಿಮ್ಮನ್ನ ಆ ರೀತಿ ಆಕರ್ಷಣೆ ಮಾಡ್ತದೆ. ಯಾಕಪ್ಪ ಅಂದ್ರೆ ನೆಮ್ಮದಿ ಬೇಕು ನಮಗೀಗ. ಆಕ್ಚುಲಿ ತುಂಬಾ ಒತ್ತಡದಾಗಿದೆ ಕಾರ್ಯಕ್ರಮ. ಬಂದು ಉದ್ಘಾಟನೆ ಮಾಡೋಣ ಹೋಗೋಣ ಅಂದ್ರೂ ಈ ಒಂದು ವ್ಯವಸ್ಥೆ, ಈ ಶಾಂತಿ, ಈ ಬಿಳಿ ಬಣ್ಣ, ಇಲ್ಲಿ ಬಂದಿರೋಂಥ ಹಿರಿಯರು ತಾಯಂದ್ರು ನೋಡಿದ್ರೆ ಒಂದ್ ಗಂಟೆ ಲೇಟ್ ಆದ್ರೂ ಪರವಾಗಿಲ್ಲ, ಜನಗಳ ಹತ್ರ ಹೋಗೋದು ಇಲ್ಲೇ ಇನ್ನೊಂದ್ ಗಂಟೆ ಕೂರೋಣ ಅನಿಸ್ತದೆ. ಯಾಕೆಂದ್ರೆ ಅದೆಲ್ಲೂ ಸಿಗ್ತಾ ಇಲ್ಲ. ಅವ್ರು ಹೇಳಿದ್ರು ಅಂಗಡಿಯಲ್ಲಿ ಹೋಗಿ ಬೆಲ್ಲ ಕೇಳ್ಬೋದು, ಸಕ್ಕರೆ ಕೇಳ್ಬೋದು, ಯಾರು ಕೇಳಿದ್ರು ಕೊಡಲ್ಲ. ಅದನ್ನ ನಾವೇ ಹುಡುಕಬೇಕು. ಆ ಶಾಂತಿ ನೆಮ್ಮದಿ ಹುಡುಕ್ಬೇಕು ಅಂದ್ರೆ ಸಿಗೋದು ಇಲ್ಲೇ ಮಾತ್ರ. ಅಷ್ಟು ಪರವಾಗಿಲ್ಲ.